ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದಲ್ಲಿ ನಾವೆಲ್ಲವೂ ಸಭ್ಯ ರಾಜಕಾರಣಿಗಳು, ನಮ್ಮಲ್ಲಿ ಭ್ರಷ್ಟಾಚಾರನೇ ಆಗಲ್ಲ. ಅದರಲ್ಲೂ ಮೋದಿಯವರು, ಸ್ವತಃ ಮೋದಿಯವರು ಅಧಿಕಾರಕ್ಕೆ ಬರಬೇಕಾದ್ರೆ ಹೇಳಿದ್ದೇನು ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ತೊಲಗಿಸ್ತೇನೆ, ಈ ದೇಶದಲ್ಲಿರ್ತಕ್ಕಂಥ ಎಷ್ಟು ಬ್ಲಾಕ್ ಮನಿ ಇದೆಯೋ ಎಲ್ಲ ಬ್ಲಾಕ್ ಮನಿಯನ್ನು ಭಾರತಕ್ಕೆ ತಂದು ಬಡವರ ಅಕೌಂಟ್ಗೆ ಅಥವಾ ಎಲ್ಲರ ಅಕೌಂಟ್ಗೆ 15 ಲಕ್ಷವನ್ನು ಹಾಕಬಹುದು, ಅಷ್ಟು ಬ್ಲಾಕ್ ಮನಿ ಇದೆ, ಅಷ್ಟು ಬ್ಲಾಕ್ ಮನಿಯನ್ನು ತಂದು ಪ್ರತಿಯೊಬ್ಬರ ಖಾತೆಗೆ ಹಾಕ್ತೇನೆ, ನೀವು ನನ್ನನ್ನು ಗೆಲ್ಲಿಸಿ ಅನ್ನೋ ಮಾತನ್ನು ಕೊಟ್ಟು 2014ರಲ್ಲಿ ಈ ಭರವಸೆಯನ್ನು ಕೊಡುವ ಮುಖಾಂತರ ಚುನಾವಣೆಯಲ್ಲಿ ಭರ್ಜರಿ ಜಯವನ್ನು ಸಾಧಿಸಿದ್ರು. ಜೊತೆಗೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ನಂತರ 2019ರಲ್ಲೂ ಕೂಡ ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತಾನೆ ಇವರು ಪ್ರಧಾನಮಂತ್ರಿ ಹುದ್ದೆಯನ್ನು ಏರಿದರು. ಆದರೆ ಈ 2014ರಿಂದ 2019 ಅಥವಾ 2024 ಇದೆಯಲ್ಲ, ಇದರ ನಡುವೆ ನಾವು ಅಂದರೆ 10 ವರ್ಷಗಳ ಕಳೆದು 11ನೇ ವರ್ಷ ಏನು ನಡೀತಾ ಇದೆ, ಈ 11 ವರ್ಷಗಳಲ್ಲಿ ಭಾರತದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಿದೆಯಾ, ಭ್ರಷ್ಟಾಚಾರ ಮಾಡುವವರ ಸಂಖ್ಯೆ ಕಡಿಮೆ ಆಗಿದೆಯಾ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಯಾವುದೇ ಕಾರಣಕ್ಕೂ ಅದರ 3 ಪಟ್ಟು 4 ಪಟ್ಟು ಹೆಚ್ಚಾಗಿದೆಯೇ ಹೊರತು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ. ಪ್ರತಿ ಚುನಾವಣೆಯನ್ನು ನಡೆಸಬೇಕಾದ್ರೆ ಒಂದೊಂದು ಗೇಮ್ ಪ್ಲಾನ್ ಮಾಡ್ತಕ್ಕಂಥ ಮೋದಿ ಮತ್ತು ಶಾ ಜೋಡಿ ಒಂದೊಂದು ಆಟವನ್ನು ಆಡ್ತಾರೆ. 2016ರಲ್ಲಿ ಪಂಚರಾಜ್ಯ ಚುನಾವಣೆ ಏನಾಗುತ್ತೆ, ಆ ಸಂದರ್ಭದಲ್ಲಿ ಚುನಾವಣೆಯನ್ನು ನಡೆಸಬೇಕಾದ್ರೆ ಯಾವುದೇ ಇಶ್ಯೂ ಇಲ್ಲ ಅನ್ನೋ ಕಾರಣಕ್ಕೆ ಡಿಮಾನಿಟೈಸೇಷನ್ ಆಗ್ತದೆ, ಹಣವನ್ನು ನಿಷೇಧ ಮಾಡ್ತಾರೆ. 500 ಮತ್ತು 1000 ರೂಪಾಯಿ ನೋಟನ್ನು ನಿಷೇಧ ಮಾಡ್ತಾರೆ. ಅದಕ್ಕೆ ಕೊಡ್ತಕ್ಕಂಥ ಕಾರಣ ಕಪ್ಪು ಹಣವನ್ನು ಹೊರಗಡೆ ತೆಗಿಬೇಕು ಅಂದರೆ ನೋಟ್ ನಿಷೇಧ ಮಾಡಿಬಿಟ್ರೆ ಕಪ್ಪು ಹಣ ಹೋಗುತ್ತೆ ಅಂತ. ಆದರೆ ಏನು RBI ಹೇಳಿರೋ ಪ್ರಕಾರ, ಇದು ನಾವು ಹೇಳಿರೋ ಪ್ರಕಾರ ಅಲ್ಲ, RBI ಹೇಳಿರೋ ಪ್ರಕಾರ ಭಾರತದಲ್ಲಿ ಇದ್ದಂಥ 500 ಮತ್ತು 1000 ರೂಪಾಯಿ ನೋಟಿತ್ತಲ್ಲ, ಅದರಲ್ಲಿ 98% ಪಾಯಿಂಟ್ ಸಮಥಿಂಗ್ ನೋಟ್ಗಳು ವಾಪಸ್ ಹೋಗ್ತವೆ ಬ್ಯಾಂಕಿಗೆ. ಅಂದರೆ ಅಷ್ಟು ಕೂಡ ವೈಟ್ ಮನಿ ಬ್ಯಾಂಕಿಗೆ, ಅಷ್ಟೆಲ್ಲ 98.5% ವೈಟ್ ಮನಿನೇ ಇತ್ತು. ಇಡೀ ದೇಶದಲ್ಲಿ ಬ್ಲಾಕ್ ಮನಿ ಅಂತ RBI ಹೇಳ್ತಕ್ಕಂಥದ್ದು 1.5% ಮಾತ್ರ. 1.5% ನೋಟನ್ನು ಹಿಡಿಲಿಕ್ಕೆ ಅಥವಾ 1.5% ಬ್ಲಾಕ್ ಮನಿಯನ್ನು ಹಿಡಿಲಿಕ್ಕೆ ಮೋದಿಯವರು ನೋಟನ್ನೇ ನಿಷೇಧವನ್ನು ಮಾಡಿದರು. ಸೊ ಈ 1.5%ಅಲ್ಲಿ ಅವ್ರು ಇನ್ನೂ ಒಂದು ಇದು ಹೇಳ್ತಾರೆ, ಈ 1.5%ಅಲ್ಲಿ ಎಷ್ಟೋ ಜನ ಹಣವನ್ನು ಒಂದು ಕಡೆಯಲ್ಲೋ ಇಟ್ಟಿದ್ರು, ಕೆಲವರಿಗೆ ಇಟ್ಟಿದ್ದ ನೋಟೇ ಗೊತ್ತಿರಲಿಲ್ಲ, ಮತ್ತೆ ಕೆಲವು ಅಜ್ಜಿ ಮತ್ತು ತಾತಂದಿರು ಅವರಿಗೆ ಬ್ಯಾಂಕಿಗೆ ಹೋಗಬೇಕು ಅಂತಲೇ ಗೊತ್ತಿರಲಿಲ್ಲ, ಈ ಹಣವನ್ನು ಎಲ್ಲಿ ಬದಲಾಯಿಸ್ಕೋಬೇಕು ಅಂತ ಗೊತ್ತಿರಲಿಲ್ಲ, ಕೆಲವು ಬ್ಯಾಂಕ್ ಖಾತೆಗಳೇ ಇರಲಿಲ್ಲ. ಈ ಎಲ್ಲ ಕಾರಣಗಳಿಗಾಗಿ ಆ 1.5% ಹಣದಲ್ಲಿ ಕಡಿಮೆ ಅಂದರೂ 1% ಈ ಹಣ ಹೋಗ್ತದೆ. ಉಳಿದಿದ್ದು 0.5 ಏನಿಲ್ಲ, ಉಳಿದಂಥ ಒಂದು ಅರ್ಧ ಪರ್ಸೆಂಟ್, ಅರ್ಧ ಪರ್ಸೆಂಟ್ ಹಣಕ್ಕೋಸ್ಕರ ನೋಟನ್ನು ನಿಷೇಧ ಮಾಡಿ ನಿಷೇಧ ಅಂತ ಒಂದು ಮಹಾನ್ ಕಾಯ್ದೆಯನ್ನು ಜಾರಿಗೆ ತಂದರು. ನೋಟನ್ನ ರಾತ್ರೋರಾತ್ರಿ ನಿಷೇಧ ಮಾಡಿದರು. ಎಷ್ಟೋ ಉದ್ಯಮಿಗಳು ಬೀದಿಗೆ ಬರ್ತಕ್ಕಂಥ ಅಂತ ಸಮಯ ಬಂತು. ಆದರೂ ಭ್ರಷ್ಟಾಚಾರ ಕಡಿಮೆ ಆಯಿತಾ? ಇಷ್ಟೆಲ್ಲ ಮಾಡಿದ್ರು ಭ್ರಷ್ಟಾಚಾರ ಕಡಿಮೆ ಆಗಬೇಕಿತ್ತಲ್ಲ, ಭ್ರಷ್ಟಾಚಾರ ಕಡಿಮೆ ಆಯಿತಾ? ಖಂಡಿತ ಇಲ್ಲ. ಇದೆಲ್ಲ ಆದಮೇಲೂ ಕೂಡ ಸ್ವತಃ ಮೋದಿ ಸರ್ಕಾರ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಸುಮಾರು 11,000 ಕೋಟಿ ಹಣವನ್ನು ಭ್ರಷ್ಟಾಚಾರದ ಮುಖಾಂತರ ತಮ್ಮ ಖಾತೆಗೆ ಹಾಕಿಸ್ಕೊಳ್ತಾರೆ. ಅದು ಲೀಗಲೈಸ್ ಭ್ರಷ್ಟಾಚಾರ. ಕಾನೂನಾತ್ಮಕವಾಗಿ ಭ್ರಷ್ಟಾಚಾರವನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟದ್ದು ಮೋದಿ ಸರ್ಕಾರ. ಯಾವ್ದಾದ್ರು ಒಂದು ಗೌರ್ಮೆಂಟ್ ಬಂದರೆ ಹಣವನ್ನು ಉದ್ಯಮಿಗಳಿಂದ ಹೇಗಪ್ಪ ವಸೂಲು ಮಾಡೋದು, ಒಂದು ರೀತಿ ಹಫ್ತಾ ವಸೂಲು ಮಾಡೋದಾಗೆ ಹೇಗಪ್ಪ ವಸೂಲು ಮಾಡಬೇಕು, ಹೇಗೆ ವಸೂಲು ಮಾಡಬೇಕು ಅದನ್ನು ಅಂದರೆ ಮೋದಿ ಅವರು ಅದನ್ನು ಸ್ಪಷ್ಟವಾಗಿ ತೋರಿಸ್ಕೊಡ್ತಾರೆ. ಕಾನೂನಾತ್ಮಕವಾಗಿ ಸರ್ಕಾರಗಳು ಹೇಗೆ ಉದ್ಯಮಿಗಳಿಂದ ಹಣವನ್ನು ಸಂಗ್ರಹಿಸ್ಬೋದು ಅನ್ನೋದನ್ನು ಮೋದಿಯವರು ತೋರಿಸ್ಕೊಡ್ತಾರೆ. ಸೊ ಆ ಪ್ರಕಾರ 11,000 ಕೋಟಿ ಹಣವನ್ನು ಮೋದಿಯವರು ವಸೂಲು ಮಾಡಿದ್ದಾರೆ. ಜೊತೆಗೆ ಅವರ ಸರ್ಕಾರದಲ್ಲಿ ಈಗಲೂ ಕೂಡ ಅವ್ರ ಸರ್ಕಾರದಲ್ಲಿ ಎಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅಂತಂದರೆ, ಮೊದಲಿಗೆ ಕರ್ನಾಟಕದ ಮಹಾನ್ ನಾಯಕ ಜನಾರ್ದನ ರೆಡ್ಡಿ 16,500 ಕೋಟಿ ಅಕ್ರಮ ಗಣಿಗಾರಿಕೆ ಹಣವನ್ನು ಇಟ್ಕೊಂಡಿದ್ದಾರೆ. ಅಕ್ರಮವಾಗಿ 16,500 ಕೋಟಿ ಹಣವನ್ನು ಸಂಗ್ರಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರ ಮೇಲೆ FIR ಆಗಿದೆ, ಕೇಸ್ ಆಗಿದೆ, ಜೈಲಿಗೆ ಹೋಗಿ ಬಂದಿದ್ದಾರೆ. ಅವ್ರನ್ನ ಪುನಃ ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ. ನೋಡಿ, ನಾವು ನಾನು ತಿನ್ನಲ್ಲ, ತಿನ್ಲಿಕ್ಕೂ ಬಿಡಲ್ಲ ಅಂತ ಹೇಳ್ಕೊಂಡು ಬಂದಂಥ ಮೋದಿಯವರು ಜನಾರ್ದನ್ ರೆಡ್ಡಿ ಅಂತ ಒಬ್ಬ ಮಹಾನ್ ಭ್ರಷ್ಟನನ್ನ ತನ್ನ ಪಾರ್ಟಿ ಒಳಗಡೆ ವಾಪಸ್ ಸೇರಿಸ್ಕೊತಾರೆ. ಹಾಗಾದ್ರೆ ಭ್ರಷ್ಟಾಚಾರವನ್ನು ವಿರೋಧಿಸ್ತಕ್ಕಂಥ ಮೋದಿಯವರು ಯಾವ ಕಾರಣಕ್ಕೆ 16,500 ಕೋಟಿ ಹಗರಣವನ್ನು ಮಾಡಿರ್ತಕ್ಕಂಥ ಒಬ್ಬ ಭ್ರಷ್ಟಾಚಾರಿಯನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ್ರು? CT Ravi ಇದನ್ನ ಕೇಳಬೇಕಾಗುತ್ತೆ. ಯಾಕೆಂದ್ರೆ CT Ravi ಅವರ ಪ್ರಕಾರ ಕರ್ನಾಟಕದ ಮುಖ್ಯಮಂತ್ರಿ ಮಹಾನ್ ಭ್ರಷ್ಟಾಚಾರಿ, ಅವರತ್ತ ಕ್ರಿಮಿನಲ್ ಭ್ರಷ್ಟಾಚಾರಿ ಮತ್ತೊಬ್ಬಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಮೋದಿಯವರು 11,000 ಕೋಟಿಯನ್ನ ತನ್ನ ಏನು ಪಕ್ಷದ ಅಕೌಂಟಿಗೆ ಹಾಕ್ಸ್ಕೊಂಡ್ರಲ್ಲ, 11,500 ಕೋಟಿಯನ್ನ ಹಫ್ತಾ ಇತ್ತಿದ್ರಲ್ಲ ಕಾನೂನಾತ್ಮಕವಾಗಿ, ಅವರು ಇನ್ನೆಷ್ಟು ಕ್ರಿಮಿನಲ್ ಇರಬೇಕು CT Ravi ಅವರೇ? ಅದನ್ನು ಯಾಕೆ ನೀವು ಪ್ರಶ್ನೆ ಮಾಡಲ್ಲ? ಅದ್ರ ಬಗ್ಗೆ ಯಾಕೆ ನೀವು ಪ್ರೆಸ್ ಮೀಟ್ ಮಾಡಲ್ಲ? ಮೋದಿ ಅವರ ರಾಜೀನಾಮೆಯನ್ನು ನೀವು ಯಾಕೆ ಕೇಳ್ತಾ ಇಲ್ಲ CT Ravi ಅವರೇ? ಆ ದಮ್ಮು, ಆ ತಾಕತ್ತು, ಆ ಧೈರ್ಯ, ಆ ಗಂಡಸ್ತನ ನಿಮ್ಮಲ್ಲಿದೆಯಾ?
ನಿಮ್ಮಲ್ಲಿ ಆ ಗಂಡಸ್ತನ ಇದೆಯಾ ಸಿಟಿ ರವಿ ಅವರೇ? ಉಳಿದಿದೆಯಾ? ಆ ಸಿಟಿ ರವಿ ಅವ್ರ ವಿಚಾರ ಎಲ್ಲ ಬೇಡ ಸಿಟಿ ರವಿ ಅವರೇ. ಯಾಕೆ ಅಂತಂದರೆ ನೀವು ಬೈಟಕ್ ಬರ್ತಾ ಇದ್ರಿ, RSS ಬೈಟಕ್ಕೆ ನಾವು ಕೂಡ ಇರ್ತಾ ಇದ್ವಿ ಅಲ್ಲಿ. ಎಲ್ಲಿ ಗೊತ್ತಾ? ಹಾಸನದ RSS ಬೈಟಕ್ನಲ್ಲಿ. ಸೊ ನೀವು ಹಾಸನಕ್ಕೆ ಚಿಕ್ಕಮಗಳೂರಲ್ಲಿ ನೀವು ಮತ್ತು ಸುನಿಲ್ ಕುಮಾರ್ ಅವ್ರು ಬರ್ತಾ ಇದ್ರಿ. ಬರ್ತಿದ್ದಾಗ ಯಾವುದ್ರಲ್ಲಿ ಬರ್ತಾ ಇದ್ರಿ ಸಿಟಿ ರವಿ? ಹೇಗೆ ಬರ್ತಾ ಇದ್ರಿ ನೀವು ಹಾಸನ ಬೈಟಕ್ಕಿಗೆ ಬರಬೇಕಾದ್ರೆ? ಈಗ ನಿಮ್ಮ ಹತ್ರ ಇದೆಯಲ್ಲ ಆ ಕಾರ್ಗಳು, ಐಷಾರಾಮಿ ಮನೆ, ಆ ಐಷಾರಾಮಿ ತೋಟಗಳು ಎಲ್ಲಿಂದ ಬಂತು? ಎಲ್ಲಿಂದ ಬಂತು? ಹೇಗೆ ಮಾಡಿದ್ರಿ? ನೀವು ಶುದ್ಧ ಆಸ್ತರು, ಎಸ್, ನಾನು ಒಪ್ಕೋತೇನೆ, ನೀವು ಶುದ್ಧ ಆಸ್ತರು. ನೀವು ಶುದ್ಧ ಅಸ್ತ್ರ ಆದರೆ ಆ ತೋಟದ ಮನೆ ಇರ್ಬೋದು, ಆ ತೋಟ ಇರ್ಬೋದು, ಜೊತೆಗೆ ನೀವು ಓಡಾಡ್ತಕ್ಕಂಥ ಕಾರ್ ಇರ್ಬೋದು, ನಿಮ್ಮ ಮನೆಗಳಿರ್ಬೋದು, ಇವೆಲ್ಲ ಎಲ್ಲಿಂದ? ನಿಮ್ಮ ತಂದೆ ಮಾಡಿದ ಪ್ರಾಪರ್ಟಿನ? ನಿಮ್ಮಪ್ಪ ಅಷ್ಟು ಪ್ರಾಪರ್ಟಿಯನ್ನು ಮಾಡಿಟ್ಟಿದ್ರೆ ನೀವು RSS ಬೈಟಕ್ಕಿಗೆ ಬರ್ಬೇಕಾದ್ರೆ ಯಾಕೆ ಆ ರೀತಿ ಬರ್ತಾ ಇದ್ರಿ? ಯಾವ ಕಾರಲ್ಲಿ ತರ್ತಾ ಇದ್ರಿ ನೀವು RSS ಬೈಟಕ್ಕಿಗೆ ಬರ್ಬೇಕಾದ್ರೆ? ಕಾರಲ್ಲಿ ಬರ್ತಾ ಇದ್ರಾ? ಎಲ್ಲಿಂದ ಬತ್ತು ಈಗ ನಿಮಗೆ ಇದೆಲ್ಲ? ಎಲ್ಲಿಂದ ಬತ್ತು? ನೀವು ಕ್ರಿಮಿನಲ್ ಅಲ್ಲ, ನೀವು ಭ್ರಷ್ಟಾಚಾರವನ್ನು ಮಾಡಲ್ಲ, ನೀವು ದೇಶಕ್ಕೋಸ್ಕರ ಹುಟ್ಟಿರ್ತಕ್ಕಂಥವ್ರು. ಆದರೂ ಇಷ್ಟೋ ಪ್ರಾಪರ್ಟಿ ನಿಮ್ಮಲ್ಲಿ ಇದೆ, ಆ ಪ್ರಾಪರ್ಟಿ ಎಲ್ಲಿಂದ ಬಂತು? ಉತ್ತರ ಕೊಡಬೇಕಲ್ವ ಸಿಟಿ ರವಿ ಅವರೇ? ಇದೆಲ್ಲದರ ಜೊತೆಗೆ ನಿಮ್ಮ ಪಾರ್ಟಿಯಲ್ಲಿ ಇನ್ನೂ ಕೆಲವರಿದ್ದಾರೆ. ಕುಮಾರಸ್ವಾಮಿಯವರು ಈಗ ಸದ್ಯಕ್ಕೆ ನಿಮ್ಮ ಪಾರ್ಟಿ ಜೊತೆ ಸೇರಿ ನಿಮ್ಮ ಪಕ್ಷದಿಂದ, ನಿಮ್ಮ ಸರ್ಕಾರದಿಂದ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ನೀವು ಹೋಗಿ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತಗೊಂಡು ಬರ್ತೀರಾ? ಯಾಕೆ ಕೇಳ್ತಾ ಇಲ್ಲ ನೀವು? ಯಾಕೆ ಕುಮಾರಸ್ವಾಮಿ ಅವರನ್ನ ಪ್ರಶ್ನೆ ಮಾಡ್ತಾ ಇಲ್ಲ? 5,450 ಕೋಟಿ ಹಗರಣವನ್ನು ಮಾಡಿದ್ದಾರಲ್ಲ, ಗಣಿ ಹಗರಣವನ್ನು ಅವ್ರ ತಲೆ ಮೇಲೆ ಇಟ್ಕೊಂಡಿದ್ದಾರಲ್ಲ, ಹಗರಣವನ್ನು ಮಾಡಿ ಬೇಲ್ ತಗೊಂಡಿದ್ದಾರಲ್ಲ, ಅವರು ನೀವು ಯಾಕೆ ಕೇಳ್ತಾ ಇಲ್ಲ? ನಮ್ಮ ಪಾರ್ಟಿಯ ಕಳಂಕ ನೀವು, ನೀವು ಕ್ರಿಮಿನಲ್ ಭ್ರಷ್ಟಾಚಾರಿ, ನೀವು ಭ್ರಷ್ಟಾಚಾರವನ್ನು ಮಾಡಿ ಯಡಿಯೂರಪ್ಪನ ಮುಖಕ್ಕೆ ತಿಕ್ತಾ ಇದ್ದೀರಾ, ನೀವು ಯಾಕೆ ರಾಜೀನಾಮೆ ಏನು ಕೊಟ್ಟು ಪಕ್ಷ ಬಿಟ್ಟು ಹೋಗ್ಬಾರ್ದು ಅಂತ ನಮ್ಮ ಪಾರ್ಟಿಯಿಂದ ದೂರ ಆಗಬಾರ್ದು ಅಂತ ಕೇಳ್ತಾ ಇಲ್ಲ? ಆ ತಾಕತ್ತಿದೆಯಾ ನಿಮಗೆ? ಆ ಗಂಡಸ್ತನ, ಆ ದಮ್ಮು, ಆ ತಾಕತ್ತು, ಆ ಗಟ್ಸ್ ಸಿಟಿ ರವಿ ನಿಮ್ಮ ಹತ್ರ ಇದೆಯಾ? ಇದ್ರೆ ಈ ಪ್ರಶ್ನೆಯನ್ನ ಮಾಡಿ ಕುಮಾರಸ್ವಾಮಿ ಅವ್ರನ್ನ ನೋಡೋಣ. ನೀನು ಒಬ್ಬ ಕ್ರಿಮಿನಲ್ ಭ್ರಷ್ಟಾಚಾರಿ, ರಾಜೀನಾಮೆ ಕೊಡು ಅಂತೇಳಿ ಸಾಧ್ಯನಾ? ಆಗುತ್ತೆ ನಿಮ್ಮ ಕೈಲಿ? ಬಿಡಿ. ಕುಮಾರಸ್ವಾಮಿ ಬಿಟ್ಟರೆ ನೀವು ಕಾಂಗ್ರೆಸ್ಸಿಂದ ಕರ್ಕೊಂಡು ಹೋದ್ರಲ್ಲ ನವೀನ್ ಜಿಂದಾಲ್, ಆ ನವೀನ್ ಜಿಂದಾಲ್ ಅವರು 21,226 ಕೋಟಿ ಹಣವನ್ನು ಕಲ್ಲಿದ್ದಲು ಹಗರಣದಲ್ಲಿ ಪಡ್ಕೊಂಡಿದ್ದಾರೆ. ಅದು ಅವ್ರ ಮೇಲೆ ಇರ್ತಕ್ಕಂಥ ಆರೋಪ. ಇದ್ರೆ ಇದೇ ಕಾರಣಕ್ಕಲ್ವಾ ನವೀನ್ ಜಿಂದಾಲ್ ಮೇಲೆ ನೀವು ಕೇಸ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸ್ಲಿಕ್ಕೆ ಕೊಟ್ಟಿದ್ದು. ಆದರೆ ಪುನಃ ಅವರನ್ನ ನಿಮ್ಮ ಮೋದಿಯವರು ನಿಮ್ಮ ಅವರದೇ ಪಕ್ಷಕ್ಕೆ ಸೇರಿಸ್ಕೊಂಡು ಕುರುಕ್ಷೇತ್ರ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟು ಹರಿಯಾಣದಿಂದ ಗೆಲ್ಲಿಸ್ಕೊಂಡ್ರಲ್ಲ.
ಯಾಕೆ ನೀವು ಮೌನವಾಗಿದ್ರಿ ರವಿ ಅವರೇ? ಯಾವ ಕಾರಣಕ್ಕಾಗಿ ಮೌನವಾಗಿದ್ರಿ? ಆವಾಗ ಯಾಕೆ ನೀವು ಮೋದಿ ಅವ್ರನ್ನ ಪ್ರಶ್ನೆ ಮಾಡಲಿಲ್ಲ? ಜಿಂದಾಲ್ ಅವ್ರಿಗೆ ಯಾಕೆ ಟಿಕೆಟ್ ಕೊಡ್ತೀರಾ, ಇವನೊಬ್ಬ ಪರಮ ಭ್ರಷ್ಟ ಅಂತ ಯಾಕೆ ನೀವು ಪ್ರಶ್ನೆ ಮಾಡಲಿಲ್ಲ? ಯಾಕೆ ತಾಕತ್ತಿರ್ಲಿಲ್ವಾ? ದಮ್ ಇರ್ಲಿಲ್ವಾ ನಿಮಗೆ? ತಾಕತ್ತು ದಮ್ ಎರಡೂ ಇರ್ಲಿಲ್ವಾ ಸಿಟಿ ರವಿ ಅವರೇ? ಪ್ರಶ್ನೆ ಮಾಡ್ಬೋದಿತ್ತಲ್ಲ. ನವೀನ್ ಜಿಂದಾಲ್ 21,226 ಕೋಟಿ ಹಗರಣ ಮಾಡಿದ್ದಾನೆ, ಅವನ್ನ ಪಕ್ಷಕ್ಕೆ ಬಂದರೆ ನಾವು ತಲೆ ಎತ್ತಿ ತಿರುಗಲಿಕ್ಕಾಗಲ್ಲ ಅಂತ ಕೇಳ್ಬೋದಿತ್ತಲ್ಲ. ಯಾಕೆ ಸಿಟಿ ರವಿ ಅವರು ಈ ಒಂದು ವಿಚಾರದಲ್ಲಿ ಮೌನವನ್ನು ವಹಿಸಿದ್ರು? ಯಾಕೆ ವಹಿಸಿದ್ರಿ ನೀವು ಆ ಮೌನವನ್ನು ಸಿಟಿ ರವಿ ಅವರೇ? ನಂತರ ಅಜಿತ್ ಪವಾರ್ನ ಕರ್ಕೊಂಡ್ರಲ್ಲ, MSC bank scam ಹಗರಣದಲ್ಲಿ ಸಿಕ್ಕಾಕೊಂಡಿದ್ರು. ಆಗ ಮಹಾರಾಷ್ಟ್ರದಲ್ಲಿ ಇಲ್ಲಾಂದ್ರೆ ನಿಮಗೆ BJP ಸರ್ಕಾರ ತರಲಿಕ್ಕೆ ಆಗ್ತಿರಲಿಲ್ಲ ಮಹಾರಾಷ್ಟ್ರದಲ್ಲಿ. ಈ ಒಬ್ಬ ಭ್ರಷ್ಟ, ಕಡು ಭ್ರಷ್ಟ, ಇದನ್ನ ನಾನು ಹೇಳ್ತಿಲ್ಲ, ಮೋದಿ ಅವರೇ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಹೇಳ್ತಾರೆ ಇದನ್ನ, ಇವನೊಬ್ಬ ಕಡು ಭ್ರಷ್ಟ, ಅವ್ರ ಪಾರ್ಟಿಗೆ ಓಟ್ ಹಾಕ್ಬೇಡಿ ಅಂತ ಹೇಳ್ತಾರೆ ಕಳೆದ MLA ಚುನಾವಣೆಯಲ್ಲಿ. ನಿಮ್ಮ ಫಡ್ನವೀಸ್ ಕೂಡ ಹೇಳ್ತಾರೆ ಅದೇ ಮಾತನ್ನ. ಅದನ್ನ ನಾನು ಹೇಳ್ತಿರೋದಲ್ಲ, ಫಡ್ನವೀಸ್ ಅವ್ರು ಹೇಳಿದ್ದು. ಇವನೊಬ್ಬ ಅಜಿತ್ ಪವಾರ್ ಕಡು ಭ್ರಷ್ಟ, ಅವನ ಪಾರ್ಟಿಗೆ ಓಟ್ ಕೊಡಬೇಡಿ, ಒಂದ್ ವೇಳೆ ಓಟ್ ಹಾಕಿದ್ರೆ ಇಡೀ ಮಹಾರಾಷ್ಟ್ರವನ್ನ ಬೋಳಿಸ್ಬಿಡ್ತಾರೆ ಅಂತ ಹೇಳ್ತಾರೆ ನಿಮ್ಮ ಮೋದಿ ಮತ್ತೆ ಫಡ್ನವೀಸ್. ಚುನಾವಣೆ ನಡೆದ ಮೇಲೆ ಅದೇ ಅಜಿತ್ ಪವಾರ್ ಅವ್ರನ್ನ ಕರ್ಕೊಂಡ್ಬಂದು ಸರ್ಕಾರ ರಚನೆ ಮಾಡ್ತೀರಾ, NCPಯನ್ನು ಹೊಡೆದಾಕಿ. ಆಗ ನೀವು ಹೇಳ್ಬೋದಿತ್ತಲ್ಲ, ನಮ್ಮ ಸರ್ಕಾರ ಬರ್ದೇ ಇದ್ರು ಸರಿ ಮಹಾರಾಷ್ಟ್ರದಲ್ಲಿ, ಅದು ನೀವು ಕೇಂದ್ರದಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದವರು, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರೋರು, ಮೋದಿ ಅವ್ರ ಹತ್ರ ಮಾತಾಡ್ಬೋದಿತ್ತಲ್ಲ ನೀವು. ನಮ್ಮ ಸರ್ಕಾರ ಇನ್ನು 5 ವರ್ಷ ಬರೋದೇ ಬೇಡ, ಇಂಥ ಭ್ರಷ್ಟಾಚಾರಿಗಳನ್ನೆಲ್ಲ ಯಾಕೆ ಕರ್ಕೊಂಡ್ಬರ್ತೀರಾ, ನಾವು ಹೇಗೆ ತಲೆ ಎತ್ಕೊಂಡು ತಿರ್ಗೋಣ ಅಂತ ಹೇಳ್ಬೋದಿತ್ತಲ್ಲ ರವಿ ಅವರೇ. ನೀವು ಮಹಾನ್, ಯಾಕೆಂದರೆ ನೀವು ತುಂಬ ಪಾಪ ತುಂಬ ಒಳ್ಳೆಯವರು, ನೀವು ಯಾವತ್ತೂ ಭ್ರಷ್ಟಾಚಾರ ಮಾಡಿದವರಲ್ಲ. ಆದರೆ ನೀವು ಯಾಕೆ ಹೇಳಿಲ್ಲ? ನೀವು ನಿಷ್ಠಾವಂತರು, ನೀವು ಪಾಪ ಎಲ್ಲೆಲ್ಲ ಕುಡಿದು ತಗೊಂಡು ಕಾರ್ ತಗೊಂಡಾಗ ಯಾರನ್ನೂ ಗುದ್ದೋದು ಇಲ್ಲ, ನೀವು ಅಷ್ಟೊಳ್ಳೆಯವರು. ರಾತ್ರಿ ರಾತ್ರಿ ಕಾರಲ್ಲಿ ಗುದ್ದು ಯಾರೋ ಸಾಯಿಸಿ ಓಡೋಗಲ್ಲ, ನೀವು ಅಷ್ಟೊಂದು ಆನೆಸ್ಟ್ ನೀವು ಪಾಪ. ಹಾಂ, ನೀವು ಹುಟ್ಟಿದಾಗಲೇ ಚಿನ್ನದ ಚಮಚವನ್ನು ಬಾಯಿಲಿಟ್ಕೊಂಡು ಹುಟ್ಟಿದವರು. ಅದಕ್ಕೆ ಈಗ ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ನಿಮ್ಮ ವಶದಲ್ಲಿದೆ. ಅದೆಲ್ಲ ನಿಮ್ಮ ಅಪ್ಪ ತಾತ ಮುತ್ತಾತ ಮಾಡಿಟ್ಟಿದ್ರು. ನೀವು ಭ್ರಷ್ಟಾಚಾರಿಗಳೇ ಅಲ್ಲ. ಆದರೂ ಯಾಕೆ ಸುಮ್ಮನೆ ಇದ್ದೀರಾ? ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ನಿಮ್ಮ ಪಕ್ಷದೊಳಗಡೆ? ಬೇರೆ ಪಕ್ಷದವ್ರನ್ನ ಪಕ್ಕದ ಮನೆಯವ್ರನ್ನ ಪ್ರಶ್ನೆ ಮಾಡೋಕ್ಕಿಂತ ಮೊದಲು ನಮ್ಮ ಮನೆಯನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಲ್ವಾ? ನೀವು ಯಾಕೆ ನಿಮ್ಮ ಮನೆಯ ಪ್ರಶ್ನೆ ಮಾಡ್ತಾ ಇಲ್ಲ? ನಿಮ್ಮ ಮನೆಯನ್ನು ಕ್ಲೀನ್ ಮಾಡ್ತಾ ಇಲ್ಲ? ಯಡಿಯೂರಪ್ಪನ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? MLC ಮಾಡಿದ ತಕ್ಷಣ ಮುಗಿದೋಗ್ಬಿಡ್ತಾ? MLC ಮಾಡಿದ ತಕ್ಷಣ ನಿಮ್ಮ ಕರ್ತವ್ಯ ಮುಗೀತಾ? ವಿರೋಧ ಪಕ್ಷದ ನಾಯಕನ ಮಾಡಿದ ತಕ್ಷಣ ನಿಮ್ಮ ಕರ್ತವ್ಯ ಮುಗಿದು ಬಿಡ್ತಾ? ಕೇಳ್ಬೋದಿತ್ತಲ್ಲ. ಪೋಕ್ಸೋ ಕಾಯ್ದೆ ಯಡಿಯೂರಪ್ಪನ ಮೇಲೆ ಹಾಕಿದ್ದಾರೆ. ಫೋಕ್ಸೋ ಅರೆಸ್ಟಲ್ಲಿ, ಫೋಕ್ಸೋ ಆ್ಯಕ್ಟ್ ಒಳಗಡೆ ಅರೆಸ್ಟ್ ಆಗತ್ತ ಅನಿಸಿದೆ. ಯಡಿಯೂರಪ್ಪನ ಪಕ್ಷದ ಉಚ್ಚಾಟನೆ ಮಾಡಿ ಅಂತ ಹೇಳೇ ಇಲ್ವಲ್ಲ ನೀವು.
ಈಗ ದೊಡ್ಡ ಪ್ರೆಸ್ ಮೀಟ್ ಮಾಡ್ತಿರಲ್ಲ ಸಿಟಿ ರವಿ ಅವರೇ, ಇದು ಎಲ್ಲವೂ ಕೂಡ ಎಲ್ಲ ನೋಡಿ, ಅಲ್ಲಿ ಒಂದು ಪ್ರಶ್ನೆ ಮಾಡ್ತೀರಿ, ಇಲ್ಲಿ ನೂರಾರು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಈ ನೂರಾರು ಪ್ರಶ್ನೆ ಉತ್ತರವನ್ನು ಕೊಡಿ. ನೂರಾರು ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಲ್ವಾ? ಹಾಂ, ನೂರಾರು ಪ್ರಶ್ನೆ ಉತ್ತರವನ್ನು ಕೊಡಬೇಕಲ್ಲ ಸಿಟಿ ರವಿ ಅವರೇ. ನಂತರ ಏನು ಅಶೋಕ್ ಚವ್ಹಾಣು, ಹಿಮಂತ್ ಬಿಶ್ವ ಶರ್ಮಾ, ಚಂಗಲ್ ಭುಜ್ಬಲ್ಲು ಇವರೆಲ್ಲರೂ ಏನು ನಿಷ್ಠಾವಂತರ? ಇವ್ರು ಯಾರೂ ಭ್ರಷ್ಟಾಚಾರ ಮಾಡೇ ಇಲ್ವಾ? ಎಷ್ಟೆಷ್ಟು ಭ್ರಷ್ಟಾಚಾರ ಇದೆ ಇವ್ರ ತಲೆ ಮೇಲೆ? ಎಷ್ಟು? ಅದರಲ್ಲೂ ನಿಮ್ಮ ಹಿಮಂತ್ ಬಿಶ್ವಾಸ್ ಶರ್ಮಾ ಇದಾನಲ್ಲ, ಅವನು ಹಗರಣ ಎಷ್ಟಿದಾವೆ? ಬಡವರ ಸಬ್ಸಿಡಿಯನ್ನು ಬಿಡ್ಲಿಲ್ವಲ್ರಿ ಆತ, ಅದರಲ್ಲೂ ಹಗರಣ ಮಾಡ್ದ. ಬಡವರು ಸಬ್ಸಿಡಿ ಕೊಡೋ ವಿಚಾರದಲ್ಲೂ ಹಗರಣ ಮಾಡ್ದ, ಸಬ್ಸಿಡಿ ಸ್ಕ್ಯಾಮ್ ಮಾಡ್ದ, PPT kit scam ಮಾಡ್ದ. ಒಂದಲ್ಲ ಎರಡಲ್ಲ, ಒಬ್ಬ ಅತ್ಯಂತ ಕಡು ಭ್ರಷ್ಟ ಮುಖ್ಯಮಂತ್ರಿ ಅಂದರೆ ಅದು ಹಿಮಂತ್ ಬಿಶ್ವಾಸ್ ಶರ್ಮಾ. ಅವನನ್ನು ಯಾಕೆ ಪಕ್ಷದಿಂದ ಹೊರಗಾಕಿಸ್ತಾ ಇಲ್ಲ ನೀವು? ನಿಜವಾಗ್ಲೂ ನಿಮಗೆ ನೈತಿಕತೆ ಇದೆಯಾ ಸಿ ಟಿ ರವಿ ಅವರೇ? ಪ್ರಶ್ನೆ ಮಾಡಲಿಕ್ಕೆ ಇನ್ನೊಬ್ಬರನ್ನ ಪ್ರಶ್ನೆ ಮಾಡುವಂಥ ನೈತಿಕತೆ ಸಿ ಟಿ ರವಿಯವರಿಗೆ ಈ ರಾಜ್ಯದಲ್ಲಿ ಉಳಿದಿದೆಯಾ? ಉಳಿಸ್ಕೊಂಡಿದ್ದೀರಾ? ಉಳಿಸ್ಕೊಂಡಿದ್ರೆ ನೋ, ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ, ಖಂಡಿತವಾಗ್ಲೂ ನೀವು ಪ್ರಶ್ನೆ ಮಾಡಿ ನಿಮಗೆ ಇದ್ದರೆ. ಅಷ್ಟೇಕೆ ನಿಮ್ಮ ಆತ್ಮೀಯ ಗೆಳೆಯ ಯಾರು, ಸುನೀಲ್ ಕುಮಾರ್, ಆ ಪರಶುರಾಮ, ಆಕ್ಚುಲಿ ಆ ಪರಶುರಾಮನನ್ನ ಆ ಕರಾವಳಿಯ ಜನ ದೇವರು ಅಂತ ಪೂಜಿಸ್ತಾರೆ. ಅಂತ ಪರಶುರಾಮನ ಮೂರ್ತಿ ಮಾಡೋದ್ರಲ್ಲಿ ದುಡ್ಡು ಮಾಡಿದ್ನಲ್ರಿ, ಹಗರಣ ಮಾಡ್ದ. ಅವನ ಬಗ್ಗೆ ನೀವೇನು ಮಾತಾಡಲಿಲ್ಲ, ಪ್ರಶ್ನೆನೇ ಮಾಡಲಿಲ್ವಲ್ಲ ಅದನ್ನು. ಸಿ ಟಿ ರವಿ ಪಕ್ಕದಲ್ಲೇ ಇದ್ದೀರಾ, ಪ್ರಶ್ನೆನೇ ಮಾಡಲಿಲ್ಲ ಸಿ ಟಿ ರವಿ ಅವರೇ ನೀವು. ಈಗ ಪ್ರಶ್ನೆ ಏನು ಮಾಡ್ತೀರಾ? ಚೆಕ್ಕಲ್ಲಿ ಲಂಚವನ್ನು ತಗೊಂಡಾಗ, RTGS ಅಲ್ಲಿ ಲಂಚವನ್ನು ತಗೊಂಡಾಗ ಭ್ರಷ್ಟಾಚಾರಿಗಳು ಇವರು ಅಂತ ಹೇಳಲೇ ಇಲ್ಲ ನೀವು. ಭ್ರಷ್ಟಾಚಾರಿಗಳನ್ನು ಮಾತೇ ಆಡಲಿಲ್ಲ. ನಿಮ್ಮ ಈಶ್ವರಪ್ಪ ಇದಾಗಿದ್ದಾಗ ಕಾಂಟ್ರಾಕ್ಟರ್ ಸುಸೈಡ್ ಮಾಡ್ಕೊಂಡಲ್ಲ ಕಮಿಷನ್ ದಂಧೆಗೆ ಬಲಿಯಾಗಿ, ಆಗ ಅವನು ಕ್ರಿಮಿನಲ್ ಆಗಿರ್ಲಿಲ್ವಾ? ಅವರೆಲ್ಲ ಕ್ರಿಮಿನಲ್ ಅಲ್ವಾ? ಹಾಗಾದ್ರೆ ಅವರೆಲ್ಲ ಕ್ರಿಮಿನಲ್ ಭ್ರಷ್ಟಾಚಾರಿಗಳಲ್ವಾ? ಯಾಕೆ ಇವ್ರನ್ನೆಲ್ಲ ಪ್ರಶ್ನೆ ಮಾಡ್ತಾ ಇಲ್ಲ ನೀವು? ಯಾರನ್ನೇ ಪ್ರಶ್ನೆ ಮಾಡಬೇಕಾದ್ರೆ ಮೊದಲು ನಾವು ನಿಯತ್ತಾಗಿರ್ಬೇಕು. ನೀವು ಎಷ್ಟು ನಿಯತ್ತಾಗಿದ್ದೀರಾ ಸಿ ಟಿ ರವಿ ಅವರೇ? ಸ್ಪಷ್ಟವಾಗಿ ಹೇಳಿ, ನೀವು ಎಷ್ಟು ನಿಯತ್ತಾಗಿದ್ದೀರಾ? ನೀವು ಎಷ್ಟು ನಿಯತ್ತಾಗಿದ್ದೀರಾ? ನಿಜವಾಗ್ಲೂ ನೀವು ಭ್ರಷ್ಟಾಚಾರದಿಂದ ಹಣ ಮಾಡಿಲ್ವಾ? ನೀವು ಭ್ರಷ್ಟಾಚಾರದಿಂದ ಪ್ರಾಪರ್ಟಿಯನ್ನು ತಗೊಂಡಿಲ್ವಾ? ಇಲ್ಲ ಅನ್ನೋದಾದ್ರೆ ಈಗ ನಿಮ್ಮ ಹತ್ರ ಇರ್ತಕ್ಕಂಥ ಕಾರ್ ಇರ್ಬೋದು, ಬಂಗ್ಲೆ ಇರ್ಬೋದು, ತೋಟ ಇರ್ಬೋದು, ಇವಾಗ ಎಲ್ಲಿಂದ ಬಂದ್ವು? ನೀವು ಮೂಲತಃ ಹುಟ್ಟಿದಾಗ ನಿಮ್ದು ಎಷ್ಟು ಪ್ರಾಪರ್ಟಿ ಇತ್ತು? ನೀವು ಚಿನ್ನದ ಸ್ಪೂನ ಬಾಯಲ್ಲಿಟ್ಕೊಂಡು ಹುಟ್ಟುತ್ತವ್ರ, ಅಥವಾ ದೊಡ್ಡ ಫ್ಲಾಂಟರ್ ಮಗನ, ಒಬ್ಬ ಸಾಮಾನ್ಯ ರೈತನ ಮಗನ, ಅಥವಾ ಯಾರು ಸ್ಪಷ್ಟಪಡಿಸಿ.
ಇಡೀ ಭಾರತೀಯ ಜನತಾ ಪಕ್ಷ ಕೇವಲ ಒಬ್ಬ ಲೀಡರ್ ಅಲ್ಲ, ಇಬ್ಬರು ಲೀಡರ್ ಅಲ್ಲ, ಈ ದೇಶದ ಪ್ರಧಾನಮಂತ್ರಿಯಿಂದ ಇಲ್ಲಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕನವರೆಗೆ ಭ್ರಷ್ಟಾಚಾರಿಗಳಾಗಿದ್ದಾರೆ. 100ಕ್ಕೆ 100 ಭ್ರಷ್ಟಾಚಾರಿಗಳು, ಯಾವುದೇ ಡೌಟ್ ಇಲ್ಲ. ಎಲ್ಲಿ ಬೇಕಾದರೂ ಓಪನ್ ಆಗಿ ಸ್ಪಷ್ಟವಾಗಿ ಹೇಳ್ಬೋದು, ಅಷ್ಟು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಅಷ್ಟು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕರನ್ನ CBI, ED, ರಾಜ್ಯಪಾಲರನ್ನ ಬಳಸಿ ಬಂಧಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಇವರು. ಇವರ ಪಕ್ಷದಲ್ಲಿರ್ತಕ್ಕಂಥ ಎಷ್ಟು ಜನರನ್ನ ಬಂಧಿಸಿದ್ದಾರೆ, ಇವ್ರನ್ನೆಲ್ಲ ಯಾಕೆ ಬಂಧನ ಮಾಡಿಲ್ಲ? ಇನ್ನೂ ಪಟ್ಟಿ ದೊಡ್ಡದಾಗ್ತಾ ಹೋಗ್ತದೆ ಹೇಳ್ತಾ ಹೋದ್ರೆ. ಇವ್ರನ್ನೆಲ್ಲ ಯಾಕೆ ಬಂಧಿಸ್ತಾ ಇಲ್ಲ? ಶಶಿಕಲಾ ಜೊಲ್ಲೆಯನ್ನು ಯಾಕೆ ಬಂಧಿಸಿಲ್ಲ? ಮುರುಗೇಶ್ ನಿರಾಣಿಯನ್ನು ಯಾಕೆ ಬಂಧಿಸ್ತಾ ಇಲ್ಲ? ಬೇರೆ ರಾಜ್ಯಗಳು ಬಿಡಿ, ನಮ್ಮ ರಾಜ್ಯದಲ್ಲಿ ಎಷ್ಟೊಂದು ಜನ ಇದ್ದಾರೆ. ಮುನಿರತ್ನ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಸಿ ಟಿ ರವಿ ಅವರೇ ನೀವು? ಅದು ಆಗಿದ್ದಲ್ಲಿ ಒಕ್ಕಲಿಗ, ಒಬ್ಬ ಒಕ್ಕಲಿಗ ಏನು ನಿಮ್ಮದೇ ಸಮುದಾಯ, ನಿಮ್ಮ ಸಮುದಾಯದ ಏನು ನೀವು ಒಕ್ಕಲಿಗರ ನಾಯಕತ್ವ ಬೇಕು ಅಂತ ಹೇಳ್ತೀರಾ? ನಾಚಿಕೆ ಆಗಲ್ಲ ನಿಮಗೆ? ಒಕ್ಕಲಿಗರ ನಾಯಕತ್ವ ಕೇಳ್ತೀರಾ? ಒಕ್ಕಲಿಗರ ಮೇಲೆ ಆದಂಥ ಅನ್ಯಾಯವನ್ನು ಖಂಡಿಸೋ ತಾಕತ್ತು, ಧೈರ್ಯ, ದಮ್ಮು ಏನೂ ಇಲ್ವಾ ನಿಮಗೆ? ನೀವ್ಯಾ ಸುಮ್ಮನೆ ಒಕ್ಕಲಿಗರು? ಹಾಗಾದ್ರೆ ಒಕ್ಕಲಿಗರು ಮತ ಬೇಕು ನಿಮಗೆ, ಒಕ್ಕಲಿಗರ ನಾಯಕತ್ವ ಬೇಕು. ಒಕ್ಕಲಿಗರಿಗೆ ಆಗೋ ಅನ್ಯಾಯವನ್ನು ಖಂಡಿಸೋ ತಾಕತ್ತು, ದಮ್ಮು ಯಾವುದೂ ಇಲ್ವಾ ನಿಮಗೆ? ಆ ದಮ್ಮು ತಾಕತ್ತು ಇದ್ರೆ ಮಾತನಾಡಿ, ಅವು ಯಾವುದೂ ಇಲ್ಲ ನಿಮಗೆ. ನಿಜವಾಗ್ಲೂ ಅಂತ ಯಾವ ದಮ್ಮು ತಾಕತ್ತು ಏನೂ ಇಲ್ಲ ರವಿ ಅವರೇ ನಿಮಗೆ. ಏನಂದ್ರೆ ಏನೂ ಇಲ್ಲ, ಮೂರು ಇಲ್ಲದೆ ಇರ್ತಕ್ಕಂಥವ್ರು ನೀವು. ಏನಂದ್ರೆ ಏನು ಉಳಿಸ್ಕೊಳ್ಳದೆ ಇರ್ತಕ್ಕಂಥವ್ರು. ಕೇವಲ ಮೈಕ್ ಮುಂದೆ ಕೂಗಾಡೋದಷ್ಟೇ ನಿಮಗೆ ಗೊತ್ತಿರ್ತಕ್ಕಂಥದ್ದು. ನೀವು ಕಡು ಭ್ರಷ್ಟರೇ, ನಿಮ್ಮ ಪಕ್ಷ ಕೂಡ ಕಡು ಭ್ರಷ್ಟತೆಯಿಂದ ಕೂಡಿದೆ. ಇಲ್ಲ ಅಂದರೆ 11,000 11,500 ಕೋಟಿ ಹಣ ಎಲ್ಲಿಂದ ಬಂತು, ಯಾಕೆ ತಗೊಂಡ್ರಿ? ಉದ್ಯಮಿಗಳು ನಿಮ್ಗೆ ಅಷ್ಟೊಂದು ಹಣವನ್ನು ಯಾಕೆ ಕೊಡ್ತಾರೆ? ಆ ಲಾಟ್ರಿ ಏಜೆನ್ಸಿ ಅವನು ಎಷ್ಟು ಕೊಟ್ಟ ಹಣವನ್ನು, ಎಷ್ಟು ಕೋಟಿಯನ್ನು ಕೊಡ್ತಾನೆ ನಿಮಗೆ? ಯಾಕೆ ಕೊಟ್ಟ ಅವನು? ಸುಮ್ಮನೆ ಕೊಟ್ಟ ನಿಮ್ಮ ಪಾರ್ಟಿಗೆ ಅಷ್ಟೊಂದು ಹಣವನ್ನು ಅವನು? ಎಷ್ಟು ಸರಿ ಅವನು ಅರೆಸ್ಟ್ ಇದಾಯಿತು, ಎಷ್ಟು ಸರಿ ED ಅವರು ಹೋದ್ರು? ನಿಮಗೆ ಹಣ ಕೊಟ್ಟ ತಕ್ಷಣ ಅವರೆಲ್ಲರೂ ಸೈಲೆಂಟ್ ಆಯ್ತಾರೆ, ED, CBI ಎಲ್ಲ ಸೈಲೆಂಟ್ ಆಗೋಯ್ತು. ಇದು ಕ್ರಿಮಿನಲ್ ಭ್ರಷ್ಟಾಚಾರ ಅಲ್ವಾ ಸಿ ಟಿ ರವಿ? ನಾನು ಸರಿಯಾಗಿದ್ದು ಇನ್ನೊಬ್ಬರ ಮೇಲೆ ಆರೋಪವನ್ನು ಹೊರಿಸೋದ್ರಲ್ಲಿ ತಪ್ಪಿಲ್ಲ. ತಾನೇ ಕಡು ಭ್ರಷ್ಟನಾಗಿದ್ದು ಮತ್ತೊಬ್ಬರನ್ನ ಕಡು ಭ್ರಷ್ಟ, ಕ್ರಿಮಿನಲ್ ಭ್ರಷ್ಟ ಅಂತ ಮಾತನಾಡಿದೆಯಲ್ಲ, ಅದಕ್ಕಿಂತ ಅಕ್ಷಮ್ಯ ಮತ್ತೊಂದಿದೆಯಾ? ಪ್ರತಿಯೊಂದು ವಿಚಾರದಲ್ಲೂ ಮೊಸರನ್ನ ತಿಂದು ಬೇರೆಯವ್ರ ಮೂತಿಗೆ ಒರೆಸೋ ಕೆಲಸವನ್ನ ನಿಮ್ಮ ಪಕ್ಷದವರು ನೀವು ಎಲ್ಲರೂ ಮಾಡ್ತಾ ಇದ್ದೀರಾ. ಈಗ ನೀವು ಅಷ್ಟು ಒಂದಿದ್ರೆ ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತನಾಡಿ, 11,500 ಕೋಟಿ ಪಕ್ಷಕ್ಕೆ ನೀವು ಹೇಗೆ ಅಕ್ರಮವಾಗಿ ತಗೊಂಡ್ರಿ ಅನ್ನೋ ವಿಚಾರವನ್ನು ಮುಂದಿಟ್ಟಿ. ಆಗ ನಿಜವಾಗಲೂ ನೀವು ಕೇಳೋ ಪ್ರಶ್ನೆ, ನೀವು ಮಾತನಾಡೋ ಇದಕ್ಕೆ ಪ್ರತಿಯೊಂದಕ್ಕೂ ಜನ ನಿಮಗೆ ಸೆಲ್ಯೂಟ್ ಮಾಡ್ತಾರೆ.
ಅಲ್ವಾ ಸಿಟಿ ಅವರೇ? ಅಪರಾಧ ಯಾರೇ ಮಾಡಿದರೂ ಅಪರಾಧನೇ. ಈ ದೇಶದ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಕೂಡ ಸಮಾನ. ಅಲ್ಲಿ ರಾಜ್ಯಪಾಲರನ್ನು ಬಳಸಿ ಕುಮಾರಸ್ವಾಮಿ ಮೇಲೆ ಇರ್ತಕ್ಕಂಥ ಕೇಸಿಗೆ ವರ್ಷಗಟ್ಟಲೆ ಆದರೂ ಕೂಡ ಅದೇನೂ ಆಗಲ್ಲ. ಕುಮಾರಸ್ವಾಮಿ ಮೇಲೆ ಇದು ಕೇಳಿದರೆ, ಕೇಳಿದಂಥದ್ದು. ಆದರೆ ಅದೇ ಸಿದ್ದರಾಮಯ್ಯನ ಮೇಲೆ ಅನುಮತಿಯನ್ನು ಕೊಡಿ ಪ್ರಾಸಿಕ್ಯೂಷನ್ಗೆ ಅಂದರೆ ರಾತ್ರೋರಾತ್ರಿ ಆಗೋಗುತ್ತೆ. ಆದರೆ ಅದೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕುಮಾರಸ್ವಾಮಿ ಮೇಲೆ, ನಿರಾಣಿ ಮೇಲೆ ಮತ್ತು ಜೊಲ್ಲೆ ಮೇಲೆ ಹಾಕಿದರೆ ವರ್ಷಗಾದರೂ ಮುಗಿಯಲ್ಲ. ನಾನು ಸಿದ್ದರಾಮಯ್ಯ ಆರೋಪಿ ಅಥವಾ ಆರೋಪಿ ಅಲ್ಲ, ನಿರಪರಾಧಿ ಅನ್ನೋ ವಾದ ನಾನು ಮಾಡ್ತಿಲ್ಲ. ತಪ್ಪನ್ನು ಯಾರೇ ಮಾಡಿದರೂ ಕೂಡ ಅದಕ್ಕೆ ಶಿಕ್ಷೆ ಆಗಲೇಬೇಕು, ಅವ್ರ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಯಾಕೆಂದರೆ ಸಿದ್ದರಾಮಯ್ಯ ಕೂಡ ಈ ಸಂವಿಧಾನದ ಅಡಿಯಲ್ಲಿ ಒಬ್ಬರು. ಸೊ ಹಾಗಾಗಿ ಸಿದ್ದರಾಮಯ್ಯ ತಪ್ಪು ಮಾಡಿದರೆ ಸಿದ್ದರಾಮಯ್ಯ ಅದಕ್ಕೆ ಬೇಕಾದಂಥ ಪನಿಷ್ಮೆಂಟ್ ಆದರೆ ಅನುಭವಿಸಲೇಬೇಕು. ಸೊ ಅದೇ ರೀತಿ ಇವರು ಎಲ್ಲರೂ ಕೂಡ ಪನಿಷ್ಮೆಂಟ್ ಅನುಭವಿಸಲೇಬೇಕು. Because ಇದು ಪ್ರಜಾಪ್ರಭುತ್ವ, ಇಲ್ಲಿ ಸಂವಿಧಾನ ಎಲ್ಲರಿಗೂ ಒಂದೇ. ಒಬ್ಬ ದನ ಕಾಯೋನಿಗೂ ಅದೇ ಸಂವಿಧಾನ, ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ರಾಷ್ಟ್ರಾಧ್ಯಕ್ಷರು ಕೂಡ ಅದೇ ಸಂವಿಧಾನ, ಅದರಲ್ಲಿ ವ್ಯತ್ಯಾಸ ಇಲ್ಲ. ನಮ್ಮ ಪ್ರಧಾನಮಂತ್ರಿ ಆದ ತಕ್ಷಣ ಸಂವಿಧಾನ ಚೇಂಜ್ ಆಗಲ್ಲ. ಅಥವಾ ಇಲ್ಲೊಬ್ಬ ದನ ಕಾಯ್ತಾ ಇದ್ದಾನೆ ಯಾವುದೋ ಮೂಲೆಯಲ್ಲಿ ಪಾಪ ಹಳ್ಳಿಯಲ್ಲಿ ಅಂದರೆ ಅವನಿಗೆ ಸಂವಿಧಾನ ಚೇಂಜ್ ಆಗಲ್ಲ, ಅವನೊಬ್ಬನಿಗೆ ಬೇರೆ ಸಂವಿಧಾನ ಬರೆಯೋಕ್ಕಾಗಲ್ಲ. ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. CT Ravi ಅಂತವ್ರು ಮಾಡಿದರೂ ತಪ್ಪೆ, ನನ್ನಂಥವ್ರು ಮಾಡಿದರೂ ತಪ್ಪೆ, ಅಥವಾ ಬೇರೆ ಇನ್ಯಾರೊಬ್ಬ ಮಾಡಿದರೂ ಕೂಡ ತಪ್ಪು ತಪ್ಪೆ. ಕಾನೂನಿನಡಿಯಲ್ಲಿ all are equal under the law ಅಂತ ಹೇಳುತ್ತೆ ಕಾನೂನು. ಕಾನೂನಿನಡಿಯಲ್ಲಿ ಪ್ರತಿಯೊಬ್ಬರು ಸಮಾನರೇ. ಅದು ಸಿದ್ದರಾಮಯ್ಯ ತಪ್ಪು ಮಾಡಿದ್ರು ತಪ್ಪೆ, ಅವ್ರು ಬಂಧನ ಆಗಬೇಕು. ಅದೇ ರೀತಿ CT Ravi ಅವ್ರು ಮಾಡಿದ್ರು ಆಗಲೇಬೇಕು, ಕುಮಾರಸ್ವಾಮಿದು ಆಗಲೇಬೇಕು, ಜೊಲ್ಲೆದು ಆಗಲೇಬೇಕು, ನಿರಾಣಿದು ಆಗಲೇಬೇಕು. ಅದನ್ನ ಅವರು ರಾಜ್ಯಪಾಲನ ಬಳಸೋ ಮತ್ತಿನ್ನೊಬ್ಬರನ್ನು ಬಳಸೋ ಮುಚ್ಚಾಕುವಂಥ ಕೆಲಸ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಆಶಯ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.